ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಪೂರ್ವಕವಾಗಿ ಕೋರ್ಕೊತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಡೇ ಬಂದು ವೆಡ್ನೆಸ್ಡೇ, ನವರಾತ್ರಿಯ ಮೂರನೇ ದಿನ. ನಿನ್ನೆ ನಾಲ್ಕನೇ ದಿನ ವೀಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ತುಂಬ ಜನ ಅಕ್ಕ ಮೂರನೇ ದಿನ ಪೂಜೆ ಮಾಡಲಿಲ್ವಾ, ಲೈಕ್ ಕೆಲವೊಬ್ರು ತುಂಬ ಒಂದು ಕಾಳಜಿಯಿಂದನೂ ಕೇಳಿದ್ರು, ಇನ್ನು ಕೆಲವರೆಲ್ಲ ವ್ಯಂಗ್ಯವಾಗಿನೂ ಅಯ್ಯೋ ಮಾಡಿಲ್ವಾ ಅನ್ನೋ ಥರ ಕೇಳ್ತಾಯಿದ್ರು. ಸೊ ಆ ಕಮೆಂಟ್ಗಳೆಲ್ಲ ಡಿಲೀಟ್ ಮಾಡಿ ಬಿಸಾಕ್ತಾ ಇದ್ದೀನಿ ನಾನು. ಸೊ ಬುಧವಾರ ಏನಾಯಿತು, ಯಾಕೆ ಆ್ಯಕ್ಚುಲಿ ಬುಧವಾರ ನವರಾತ್ರಿ ಸೆಲೆಬ್ರೇಷನ್ ಆಯಿತಾ ಇಲ್ವಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಅರಿಶಿನ ಕುಂಕುಮದ ಬಗ್ಗೆ ತುಂಬ ಜನಕ್ಕೆ ತುಂಬ ಪ್ರಶ್ನೆಗಳಿದೆ. ಸೊ ಅದನ್ನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡೋಣ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ಬಣ್ಣ ಬಂದುಬಿಟ್ಟು ಬ್ಲೂ ಕಲರ್ ಆಗಿತ್ತು. ಸೊ ಲೈಕ್ ಬೆಳಗ್ಗೆನೇ ಮಾಡೋಣ ಅಂತ ಹೇಳಿ ಪರ್ಯಂತ ಸ್ಕೂಲ್ಗೇನು ಕಳಿಸ್ತೀನಲ್ಲ, ಅದಾದಮೇಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ಳೋಷ್ಟೊತ್ತಿಗೆ ನನಗೆ ರೇಷನ್ ಕೊಟ್ಬಿಟ್ರು. ಸೊ ಇನ್ನು ರೇಷನ್ ಕೊಟ್ಟಿದ್ದಾರೆ ಅಂದರೆ ನನಗೆ ಈ ವೀಕ್ ಇಷ್ಟೇ ಟೈಮ್ ಇರೋದು. ಸೊ ನೆಕ್ಸ್ಟ್ ವೀಕ್ ಪರ್ಯಂತ ಹಾಲಿಡೇ ಇರುತ್ತೆ. ಸೊ ಆವಾಗ ನಾನು ಏನಾದರೂ ಅಕ್ಕಿ ಕ್ಲೀನ್ ಮಾಡಿದ್ರೆ ಅವನು ಎಲ್ಲ 1 2 ಡಬಲ್ ಮಾಡ್ತಾನೆ. ಸೊ ನಂಗಿರೋದು ಇವತ್ತು ಒಂದೇ ದಿನ. ಸೊ ಇನ್ನು ನಾಳೆ ಗುರುವಾರ ರಾಯರ ವಾರ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಅಂತ ಹೇಳಿ ನಾನು ಬೆಳಗ್ಗೆ ಏನು ರೇಷನ್ ರೈಸ್ ಬಂತಲ್ಲ ಅದನ್ನು ಕ್ಲೀನ್ ಮಾಡ್ತಾ ಕೂತ್ಬಿಟ್ಟೆ. ಸೊ ಮನೆ ಹೇಗಿದ್ರು ಎಲ್ಲ ಕ್ಲೀನ್ ಮಾಡಿಕೊಟ್ನಲ್ವಾ ರೀ, ಇವತ್ತೊಂದಿನ ನೀನು ಪೂಜೆ ಮಾಡ್ತೀಯಾ ಅಂತ ಕೇಳಿದೆ. ಸರಿ ಆಯ್ತಮ್ಮ ಅಂತ ಹೇಳಿ ಅವ್ರು ಆಫೀಸ್ಗೆ ಹೋಗ್ಬೇಕಾದ್ರೆ ಪಾಪ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಹೋದರು. ಸೊ ಸಾಯಂಕಾಲ ನಾನು ದೀಪ ಹಚ್ಕೊಂಡ್ರೆ ಆಯಿತು ಅಂತ ಹೇಳಿ. ಆ್ಯಂಡ್ ಅವತ್ತಿನ ದಿನ ನಾನು ಸಾಯಂಕಾಲ ಬ್ಲೂ ಕಲರ್ ಡ್ರೆಸ್ ಹಾಕಿದ್ದೆ. ನಾನು ಯಾವುದೇ ಥರದ ಶೂಟ್ ಮಾಡ್ಕೊಳ್ಳಿಲ್ಲ. ಬ್ಲೂ ಕಲರ್ ಡ್ರೆಸ್ ಹಾಕ್ಕೊಂಡು ನಮ್ಮೂರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಹಾಕ್ಕೊಂಡು ಆಮೇಲೆ ಅಲ್ಲಿ ಕೋಲಾಟ ಎಲ್ಲ ಮಾಡ್ತಾರೆ ಗೊತ್ತಾ, ಅದನ್ನೆಲ್ಲನೂ ಶೂಟ್ ಮಾಡಿದ್ದೀನಿ. ಸೊ ಕೊನೆಯವರೆಗೂ ನೋಡ್ತಾ ಇರಿ, ಬರುತ್ತೆ. ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಅಕ್ಕ ನಮ್ಮ ಮನೇಲಿ ಅರಿಶಿನ ಕುಂಕುಮ ಬೂಸ್ಟ್ ಬಂದುಬಿಟ್ಟಿದೆ, ಅರಿಶಿನದಲ್ಲಿ ಹುಳ ಇದೆ, ಹಾಗೆ ಹೀಗೆ ತುಂಬ ಕ್ವಶನ್ಸು. ಆಮೇಲೆ ಅರಿಶಿನ ಕುಂಕುಮದಲ್ಲಿ ಬೆರಳಿನ ಅಚ್ಚುಗಳು ಮೂಡ್ತಾ ಇದೆ, ಏನಕ್ಕ ಇದಕ್ಕೆ ಪರಿಹಾರ ಏನಿರಬಹುದು ಅಂತ. ಸೊ ಅದು ಕೆಲವೊಂದು ಅರಿಶಿನ ಕುಂಕುಮದ ಬಗ್ಗೆ ನಿಮಗಿರುವಂತಹ ಡೌಟ್ಗಳನ್ನು ಕ್ಲಿಯರ್ ಮಾಡ್ತೀನಿ, ಓಕೆನಾ? ಮೊದಲಿಗೆ ಅರಿಶಿನ ಕುಂಕುಮ ಯಾಕೆ ಬೂಸ್ಟ್ ಬರುತ್ತೆ ಅಂತಂದರೆ, ನೀವು ದೇವ್ರ ಪಾತ್ರೆ ತೊಳೆದಿರ್ತೀರಲ್ವ, ಬೂಸ್ಟ್ ಬರೋದೇನೋ ಅದು ಅಪಾಯ ಅಂತ ಏನೂ ಅಲ್ಲ.
ಆ ಬೂಸ್ಟ್ ಬರೋಕ್ಕೆ ಕಾರಣ ಏನು ಅಂತ ಅಂದರೆ, ನೀವು ದೇವ್ರ ಪಾತ್ರೆ ತೊಳೆದಿರ್ತೀರ ಗೊತ್ತಾ, ಅದನ್ನು ನೀಟಾಗಿ ಡ್ರೈ ಮಾಡಿರೋದಿಲ್ಲ, ಒಣಗಿಸಿರೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಅದು ಬೂಸ್ಟ್ ಬಂದಂಗೆ ಆಗತ್ತೆ. ಸೊ ನೀವು ಅದು ಬೂಸ್ಟ್ ಬರದೇ ಇರೋ ಥರ ಏನು ಮಾಡ್ಬೋದು ಅಂದರೆ, ದೇವ್ರ ಪಾತ್ರೆ ಎಲ್ಲ ತೊಳೆದ ಮೇಲೆ ಅದು ಫುಲ್ ಕಂಪ್ಲೀಟ್ ಡ್ರೈ ಆಗೋ ತನಕ ಬಿಟ್ಟು ಅದಾದ ಮೇಲೆ ಹಾಕಿ ಮಾಡಿ, ಅದಾದರೂ ನಿಮ್ಗೆ ಅದೇ ಥರ ಇದೆ ಅಂತಂದರೆ ಆದಷ್ಟು ನಿಮ್ಮ ಜ್ಯೋತಿಷಿಗಳು ಅಥವಾ ನಿಮ್ಮ ಮನೆ ಹತ್ರ ದೇವಸ್ಥಾನದಲ್ಲಿ ಹೋಗಿ ಒಂದು ಸತಿ ಚೆಕ್ ಮಾಡಿಸಿ. ಇನ್ನು ಅರಿಶಿಣದಲ್ಲಿ ಹುಳುಗಳು ಬೀಳುತ್ತೆ. ಕುಂಕುಮದಲ್ಲಿ ಇದುವರೆಗೂ ನಾನು ಎಲ್ಲೂ ಕೇಳಿಲ್ಲ, ಬಟ್ ಅರಿಶಿಣದಲ್ಲಿ ಹುಳ ಬೀಳುತ್ತೆ. ಅದು ಯಾಕೆ ಬೀಳುತ್ತೆ ಅಂತ ಅಂದರೆ, ನಾವು ಏನು ಮಾಡ್ತೀವಿ, ಆಲ್ಮೋಸ್ಟ್ ಅರಿಶಿಣ ಎಲ್ಲನೂ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀವಿ. ಫ್ರಿಜ್ ಅಂದ್ರೇ it's cool place ಅಲ್ವಾ? ಸೊ ಕೂಲ್ ಪ್ಲೇಸಿಂದ ಡೈರೆಕ್ಟ್ ನಾವೇನು ಮಾಡ್ತೀವಿ, ಬೌಲ್ಗೆ ಹಾಕ್ಕೊಬಿಡ್ತೀವಿ. ಸೊ ಆ ಥರ ಮಾಡೋದ್ರಿಂದ ಬೇಗನೆ ಹುಳ ಆಗೋ ಚಾನ್ಸಸ್ ಇರುತ್ತೆ. ಅರಿಶಿಣದಲ್ಲಿ ಹುಳ ಬಂದೇ ಬರುತ್ತೆ. ಸೊ ಅದನ್ನು ನಾವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಓಕೆನಾ? ಸೊ ಅರಿಶಿನ ಪ್ಯಾಕೆಟ್ ನೀವೇನಾದರೂ ಫ್ರಿಜ್ಜಲ್ಲಿ ಇಡ್ತೀರಾ ನಂತರ ಅಂದರೆ, ನೀವು ಬೌಲ್ಗೆ ಹಾಕೋಕ್ಕಿಂತ ಮುಂಚೆ ಒಂದು ಒನ್ ಡೇ ಫುಲ್ ಅದನ್ನು ಆಚೆನೇ ಇಡಿ, ರೂಮ್ ಟೆಂಪ್ರೇಚರ್ಗೆ ಬರೋವರೆಗೂ. ಸೊ ಅದಾದಮೇಲೆ ನೀವು ಅದಕ್ಕೆ ಹಾಕ್ಕೊಳ್ಳಿ, ಓಕೆನಾ? ಇನ್ನು ಅರಿಶಿಣ ಕುಂಕುಮದಲ್ಲಿ ಬೆರಳುಚ್ಚುಗಳು ಮೂಡ್ತಾ ಇದೆ ಅಕ್ಕ ಅಂತ ಕೇಳ್ತೀರಾ. ಸೊ ಅದರ ಸಂಕೇತ ಏನಂದರೆ, ಮಹಾಲಕ್ಷ್ಮಿಗೆ ನಿಮ್ಮ ಪೂಜೆ ಇಷ್ಟ ಆಗಿದೆ, ಆ ತಾಯಿ ನಿಮ್ಮ ಮನೇಲಿ ಅರಿಶಿನ ಕುಂಕುಮವನ್ನು ತಗೊಂಡಿದ್ದಾರೆ ಅಂತ ಅರ್ಥ. ಬೇಕಂದರೆ ಇದನ್ನು ಟ್ರೈ ಮಾಡಿ ನೀವು ನೋಡಬಹುದು. ಒಂದು ಬಟ್ಲಲ್ಲಿ ಅರಿಶಿನ ಕುಂಕುಮ ಸಪ್ರೇಟಾಗಿ ಇವಾಗ ಪೂಜೆಗೆ ನಾವು ಇಡ್ತೀವಲ್ಲ, ಬೇರೆಯವ್ರಿಗೆ ಕೊಡಬಾರ್ದು ಅರಿಶಿನ ಕುಂಕುಮ. ಮನೆಗೆ ಬರೋ ಮುತ್ತೈದೆಯರಿಗೆ ಸಪ್ರೇಟ್ ಇಡಿ, ಮನೆ ದೇವರಿಗೇನೆ ಸಪ್ರೇಟಾಗಿ ಅರಿಶಿನ ಕುಂಕುಮ ಅನ್ನೋದನ್ನು ಇಡಬೇಕಾಗತ್ತೆ. ಸೊ ಇಟ್ಟು ಪರೀಕ್ಷೆನೂ ಮಾಡಿ ಆ ದೇವಿ ನಿಮ್ಮಲ್ಲಿ ಇದ್ದಾರೋ ಇಲ್ವಾ ಅನ್ನೋದನ್ನು ನೀವೇ ತಿಳ್ಕೊಬೋದು, ಓಕೆನಾ? ಸೊ ಮೇ ಬಿ ನಿಮಗೆ ಅರಿಶಿನ ಕುಂಕುಮದ ಬಗ್ಗೆ ಇದ್ದಂತಹ ನನಗೆ ಬಂದಂತಹ ಕಮೆಂಟ್ಗಳಿಗೆ ನಾನು ಆನ್ಸರನ್ನು ಮಾಡಿದ್ದೀನಿ. ಇನ್ನು ಸಾಯಂಕಾಲ ನಮ್ಮೂರಲ್ಲಿ ಇವತ್ತು ಕೋಲಾಟ ಬೇರೆ ಇತ್ತು. ಸೊ ಇವತ್ತಿನ ಬಣ್ಣ ಬ್ಲೂ ಅಲ್ವಾ, ಸೊ ಎಲ್ಲರೂ ಬ್ಲೂ ಕಲರ್ ಹಾಕ್ಕೊಂಡ್ಬಂದಿದ್ರು. ತುಂಬಾ ಒಂಥರ ಚೆನ್ನಾಗಿತ್ತು ಡ್ಯಾನ್ಸ್ ಮಾತ್ರ. ನನಗೆ ನಾನು ನಮ್ಮೂರಲ್ಲಿ ಈ ಥರ ದೇವಸ್ಥಾನಕ್ಕೆ ಅಂದರೆ ಈ ಥರ ಪ್ರೋಗ್ರಾಮು ಆರ್ಕೆಸ್ಟ್ರಾಗೆಲ್ಲ ತುಂಬ ಕಡಿಮೆ ಹೋಗೋದು. ಯಾಕೆ ಅಂತಂದರೆ ಅಲ್ಲಿ ಲೈಕ್ ಕಾಯಬೇಕು, ಒಂಥರ ನನಗೆ ಅದಾಗೋದಿಲ್ಲ ಗೈಸು. ಅದಕ್ಕೆ ನಾನು ಹೋದರೆ ನೋಡಿ ಈ ಥರ ಕೋಲಾಟ ಇದ್ದರೆ ಮಾತ್ರ. ಅದು ಇವತ್ತೇ ಫಸ್ಟ್ ಟೈಮ್ ನಾನು ಹೋಗಿದ್ದು. ಆಮೇಲೆ ನಾಳೆ ಅಕ್ಕ ಹೇಳಿದರು 3 ದಿನ ದೇವಸ್ಥಾನಕ್ಕೆ ಹೆಂಗೋ ಹೋಗಿದ್ದೀವಿ, 3 ದಿನ ಹೋಗೋಣ ಬಾ ಅಂತ. ಸರಿ ಆಯ್ತಕ್ಕ ಬರ್ತೀನಿ ಅಂತ ಹೇಳಿ. ಸೊ ಗುರುವಾರನೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ, ಬಟ್ ಗೊತ್ತಿಲ್ಲ ಹೆಂಗೆ ಅಂತ. ಸೊ ಕೋಲಾಟ ಮಾತ್ರ ತುಂಬ ಚೆನ್ನಾಗಿ ಆಡಿದ್ರು. ಅದರಲ್ಲೂ ಪಾಪ ಅವರೊಬ್ಬರು ಡುಮ್ಮಿಗಿದ್ದಾರೆ ನೋಡಿ ಅಕ್ಕ, ಎಷ್ಟು ಜೋಶಲ್ಲಿ ಕೋಲಾಟ ಆಡ್ತಾಯಿದ್ರು ಅಂದರೆ ಅವ್ರ ಮುಂದೆ ನಾವು ನೀವು ಎಲ್ಲ ಏನು ಫ್ರೆಂಡ್ಸು ಅವ್ರಿಗೆ ಅಂತ ಹೇಳಿ ನೋಡಿ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಾ ಗಿಫ್ಟ್ಗಳು, ಆಮೇಲೆ ಜ್ಯೂಸು ಎಲ್ಲ ತೊಗೊಂಡು ಬಂದಿದ್ದಾರೆ. ಸೊ ರಿಯಲಿ ಗ್ರೇಟ್ ಅಲ್ವಾ, ಈ ಥರ ಊರಲ್ಲಿ ದೇವ್ರನ್ನ ಪಟ್ಟಕ್ಕೆ ಕೂರಿಸಿ ಆ ದೇವ್ರ ಮುಂದೆ ಈ ರೀತಿ ಕೋಲಾಟ ಆಗಲಿ, ಭಜನೆ ಆಗಲಿ, ಸುಗಮ ಸಂಗೀತ ಆಗಲಿ, ಈ ರೀತಿ ಎಲ್ಲ ಇಡೋದು ರಿಯಲಿ it's very great. ನಾವು ಪುಣ್ಯ ಮಾಡಿದ್ವಿ ಅನ್ನೋ ಥರನೇ ಹೇಳಬಹುದು. ಸೊ ಇನ್ನು ಅಲ್ಲಿ ಸ್ವಲ್ಪ ಹೊತ್ತೆಲ್ಲ ಇದ್ದು ಪ್ರಸಾದದವರೆಗೂ ಅಂತೂ ನಾನು ಇರೋದೇ ಇಲ್ಲ ಗೈಸ್. ಅಂದರೆ ಪ್ರಸಾದ ಇಷ್ಟ ಇಲ್ಲ ಅಂತ ಅಲ್ಲ, ಬಟ್ ಮನೇಲಿ ಆಲ್ರೆಡಿ ನಾನು ಡಿನ್ನರ್ ಪ್ರಿಪೇರ್ ಮಾಡಿ ಊಟ ಮಾಡಿನೂ ಸಹ ಬಂದಿದ್ದೆ ನಾನು ಇಲ್ಲಿ ಕೋಲಾಟ ನೋಡೋಣ ಅಂತ ಅಷ್ಟೇ. ಇಲ್ಲದೆ ಇರೋರು ಯಾರಾದರೂ ತೊಗೊಳ್ಳಿ, ಬಟ್ ನಾವೆಲ್ಲಾದರೂ ಬೇರೆ ದೇವಸ್ಥಾನ ಅಥವಾ ಬೇರೆ ಕಡೆ ಟ್ರಿಪ್ ಹೋದಾಗ ಡೆಫಿನೆಟ್ಲಿ ನಾವು ತೊಗೊಂಡೇ ತೊಗೋತೀವಿ. ಬಟ್ ನಮ್ಮೂರಲ್ಲಿ ಪ್ರಸಾದಕ್ಕೆ ನಿಂತ್ಕೊಂಡು ಕ್ಯೂವಲ್ಲಿ ನಿಜ ನಾನು ತೊಗೊಂಡು ಬರೋಲ್ಲ ಗೈಸ್. ಸೊ ಅರ್ಶಿನ ಕುಂಕುಮ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಮೇ ಬಿ ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಕ್ಲಾರಿಟಿ ಕೊಟ್ಟಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿಂದು ಒಂದು small video, because ration rice ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಹಾಗಾಗಿ ನಮ್ಮ ಯಜಮಾನ್ರೇ ಪೂಜೆನೂ ಮಾಡಿದರು. ಸೊ ನಾವು ಫುಲ್ಲು ಲಾಂಗ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ಫೋರ್ತ್ ಡೇಗೂ ಹೇಗಪ್ಪ ಮಾಡೋದು ಅಂತ ಅನ್ನಿಸ್ತು. ಸೊ ಮಾಡಿದ್ನಾ ಇಲ್ವಾ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ.